ಜ್ಞಾನ,ಭಕ್ತಿ,ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಈಗಾಗಲೇ ಚುಮ್ಮು ಚುಮ್ಮು ಚಳಿಯಲ್ಲಿ ಕಾರ್ತಿಕ ಮಾಸದಲ್ಲಿದ್ದೇವೆ. ಎಲ್ರಿಗೂ ಗೊತ್ತಿರೋ ಹಾಗೆ ನಾಳೆ ಕೊನೆ ಕಾರ್ತಿಕ ಸೋಮವಾರ ಶಿವನಿಗೆ ತುಂಬಾ ಅಚ್ಚುಮೆಚ್ಚಿನ ದಿನ. ಅದರಲ್ಲೂ ಏಕಾದಶಿ ಇವತ್ತು, ನಾಳೆ ದ್ವಾದಶಿ ಹಾಗೂ ಪ್ರದೋಷ ಇರೋದ್ರಿಂದ ಶಿವನಿಗೆ ತುಂಬಾ ಶ್ರೇಷ್ಠವಾದಂತಹ ದಿನ. ಅದರ ಜೊತೆಗೆ ನಮ್ಮ ಶಿವನಿಗೆ ಬಂಟ ಶಿಷ್ಯನಾಗಿರುವಂತಹ ಬಸವಣ್ಣನಿಗೂ ಹಾಗೂ ನಂದಿಗೂ ವಿಶೇಷವಾದಂತಹ ದಿನ. ಅದು ಪ್ರದೋಷದಲ್ಲೇ ಈ ಕಡಲೆಕಾಯಿ ಪರಿಷೆ ನಮ್ಮ ಬೆಂಗಳೂರಿನ ಬಸವನಗುಡಿಯಲ್ಲಿ ನಡೀತಾ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೆ ವರ್ಷಕ್ಕೆ ಒಮ್ಮೆ ನಡೆಯುವಂತಹ ಕಡಲೆಕಾಯಿ ಪರಿಷೆ ಎಲ್ಲರಿಗೂ ಒಂಥರ ಹಳ್ಳಿಯ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಎಲ್ಲ ರೀತಿಯಲ್ಲೂ ಎಲ್ಲ ತಳಿಗಳಲ್ಲೂ ಬೆಳೆದಂತಹ ಕಡಲೆಕಾಯಿಯನ್ನು ಒಂದೇ ಸೂರಿನಡಿನಲ್ಲಿ ನೋಡುವಂತಹ ಒಂದು ಕಣ್ತುಂಬಿಕೊಳ್ಳುವಂತಹ ಸುಮಧುರವಾದ ಒಂದು ಕ್ಷಣವಾಗಿರುತ್ತೆ. ಏನಿದು ಕಡಲೆಕಾಯಿ ಪರಿಷೆ, ಯಾಕೆ ಇದು ಹೇಗೆ ಶುರು ಆಯಿತು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಕಡಲೆಕಾಯಿ ಪರಿಷೆ ಅಂತ ಹೇಳಿದ್ರೆ ಅಲ್ಲಿರುವಂತಹ ಬಸವಣ್ಣ ಸಾಕ್ಷಾತ್ ಶಿವನ ಬಂಟ ಶಿಷ್ಯನಾದಂತಹ ನಂದಿ ಸ್ವರೂಪ. ಅವನು ಈ ಮುಂಚೆ ಈ ಬಸವನಗುಡಿ ಸುಂಕೇನಹಳ್ಳಿ ಅಂತ ಕರೀತಾ ಇದ್ರು. ಅದರ ಸುತ್ತಮುತ್ತ ಮಾವಳ್ಳಿ, ಹೊಸಕೆರೆಹಳ್ಳಿ, ದಾಸರಹಳ್ಳಿ, ಗುಟ್ಟಹಳ್ಳಿ ಇದೇ ರೀತಿ ಹಳ್ಳಿಗಳಿಂದ ಕೂಡಿದಂತಹ ಬೆಂಗಳೂರು ಬೆಂದಕಾಳೂರಾಗಿತ್ತು. ಆದ್ದರಿಂದ ಆಗ ಸುಂಕೇನಹಳ್ಳಿಯಲ್ಲಿ ಈ ಒಂದು ಕಾರ್ತಿಕ ಮಾಸದ ಅವಧಿಯಲ್ಲಿ ಕಟಾವಿಗೆ ಬಂದಂತಹ ಬೆಳೆ ಯಾವುದಂದರೆ ಕಡಲೆಕಾಯಿ. ಕಡಲೆಕಾಯಿ ವರ್ಷ ಪೂರ್ತಿ ಬೆಳೆದು ಈಗ ಚಳಿಗಾಲದಲ್ಲಿ ಅಂದರೆ ಸಂಕ್ರಾಂತಿ ಸಮಯ ಅಷ್ಟರಲ್ಲಿ ಕಟಾವಾಗ್ಬಿಡತ್ತೆ. ಆದ್ದರಿಂದ ಈ ಒಂದು ಕಾರ್ತಿಕ ಮಾಸದಲ್ಲಿ ಕಟಾವು ಆಗಬೇಕಾಗಿದ್ದಂತಹ ಬೆಳೆ ಎಲ್ಲವನ್ನ ತಿಂದು ಹೋಗ್ಬಿಡ್ತಾ ಇತ್ತು ಒಂದು ಬಸವಣ್ಣ. ಆ ಬಸವಣ್ಣ ಬೇರೆ ಯಾರೂ ಅಲ್ಲ, ನಮ್ಮ ಬಸವನಗುಡಿಯಲ್ಲಿ ಕಲ್ಲಾಗಿ ನಿಂತಿರುವಂತಹ ಆ ಬಸವಣ್ಣ, ನಂದಿ ವಾಹನವಾಗಿ ಶಿವನ ಸೇವೆಯನ್ನು ಮಾಡ್ತಿರುವಂತಹ ಬಸವಣ್ಣ. ಹೀಗೆ ಒಂದು ದಿನ ರಾತ್ರಿ ಎಲ್ಲರೂ ಕೂಡ ಊರಿನಲ್ಲಿ ಗ್ರಾಮಸ್ಥರು ಮಲಗಿರ್ತಾರೆ. ಅದೇ ಸುಂಕೇನಹಳ್ಳಿಯಲ್ಲಿ ಈಗಿರುವಂತಹ ಬಸವನಗುಡಿಯಲ್ಲಿ ಮಲಗಿರಬೇಕಾದ್ರೆ ಇನ್ನೇನು ಕಟಾವಿಗೆ ನಾಳೆ ಮಾಡಬೇಕು ಅಂದಾಗ ಎಲ್ಲ ತಿಂದು ಹೋಗ್ತಾ ಇರತ್ತೆ. ಆದರೆ ಇದು ಯಾರು ಹೀಗೆ ಬಂದು ತಿಂದು ಹೋಗ್ತಿರೋದು ಅಂತ ಹೇಳಿ ಊರಿನ ಗ್ರಾಮಸ್ಥರು, ಅಂದರೆ ಸುಂಕೇನಹಳ್ಳಿ ಗ್ರಾಮಸ್ಥರು ಎಚ್ಚರಗೊಂಡು ಯಾರು ಬರ್ತಾರೆ ಈ ಒಂದು ಕೆಲಸವನ್ನು ರಾತ್ರೋರಾತ್ರಿ ಮಾಡಲಿಕ್ಕೆ ಅಂತ ನೋಡಿದಾಗ ಒಂದು ದೊಡ್ಡ ಬಸವಣ್ಣ ಬರ್ತಾ ಇರತ್ತೆ.
ಬಂದು ತಿನ್ನಲಿಕ್ಕೆ ಅಂತ ಇನ್ನೇನು ಹೋದಾಗ ಇವರು ದೊಡ್ಡ ದೊಡ್ಡ ಕೋಲುಗಳನ್ನು ಇಟ್ಕೊಂಡು ಹೊಡಿಲಿಕ್ಕೆ ಮುಂದಾಗ್ತಾರೆ. ಆಗ ಭಯಗೊಂಡು ನಂದಿ ಓಡಿ ಹೋಗಿ ಈ ಬೆಟ್ಟದ ಮೇಲೆ, ಅಂದರೆ ಈಗ ಇರುವ ಬಸವನ ಗುಡಿ ಏನು ಆ ತಪ್ಪಲಿನಲ್ಲಿ ಹೋಗಿ ಕಲ್ಲಾಗಿ ಶಿಲೆಯಾಗಿ ಹೋಗ್ಬಿಡತ್ತೆ. ಆ ಶಿಲೆಯಾಗಿ ಹೋಗಿದಂತಹ ಬಸವಣ್ಣನನ್ನು ನೋಡಿ ಆದ ಮೇಲೆ ಜನರಿಗೆ ತುಂಬಾ ಒಂಥರ ಭಯಭೀತರಾಗ್ತಾರೆ. ಇದೇನಿದು, ದೈವ ಸ್ವರೂಪಿಯಾಗಿದ್ದಂತಹ ಬಸವಣ್ಣ ಇರಬೇಕು, ಅದಕ್ಕಾಗಿ ಕಲ್ಲಾಗಿ ಹೋಗ್ಬಿಟ್ಟಿದೆ. ನಂತರ ಅವ್ರು ಬೆಳೆದಂತಹ ಎಲ್ಲ ಕಡಲೆಕಾಯಿ ಏನೇನಿದೆ ಎಲ್ಲವೂ ಕೂಡ ಹಾಳಾಗ್ತಾ ಹೋಗ್ತಾ ಇರುತ್ತೆ. ಆದ್ದರಿಂದ ಅಂದಿನಿಂದ ಎಲ್ಲ ರೈತಾಪಿ ವರ್ಗದವರು ಆ ಬಸವಣ್ಣನಿಗೆ ಒಂದು ಮುಡಿಪು ಕಟ್ತಾರೆ. ಭಗವಂತ, ನೀನು ಬಂದು ತಿಂತಾ ಇದ್ದಂತಹ ಒಂದು ಕಡಲೆಕಾಯಿನ ನಾವೆಲ್ಲರೂ ಅದನ್ನು ನಾಶ ಮಾಡಿದ್ವಿ, ಈಗ ನಮ್ಮ ಬೆಳೆಯೇ ನಾಶ ಆಗಿದೆ. ಪ್ರತಿ ವರ್ಷ ಏನು ನಾವು ಬೆಳೆ ಬೆಳಿತೀವೋ ಅಂದರೆ ಕಡಲೆಕಾಯಿಯನ್ನು ನಿನಗೆ ಬಂದು ಮೊದಲು ಸಮರ್ಪಿಸ್ತೀವಿ ಅಂತ ಕೇಳ್ತಾರೆ. ಅಂದಿನಿಂದ ಆ ರೈತರಿಗೆ ಒಂದು ಸಂತೋಷದಿಂದ ಆ ನಂದಿ ಒಂದು ಆಶೀರ್ವಾದ ಮಾಡ್ತಾರೆ. ನಂತರ ಅವ್ರಿಗೆ ಬೆಳೆಗಳು ಚೆನ್ನಾಗಾಗತ್ತೆ. ಅವರು ಕೊಟ್ಟ ಮಾತಿನಂತೆ ಮೊದಲು ನಂದಿಗೆ ಅಂದರೆ ಬಸವಣ್ಣನಿಗೆ ಬಂದು ಆ ಒಂದು ಅಭಿಷೇಕದ ರೀತಿಯಲ್ಲಾಗಿರ್ಬೋದು, ಹಾರದ ರೂಪದಲ್ಲಾಗಿರ್ಬೋದು, ನೈವೇದ್ಯದ ರೂಪದಲ್ಲಾಗಿರ್ಬೋದು ಈ ಒಂದು ಕಡಲೆಕಾಯಿಯನ್ನು ಅರ್ಪಿಸ್ತಾರೆ. ಈ ರೀತಿಯಾಗಿ ಕಡಲೆಕಾಯಿ ಪರಿಷೆ ಶುರುವಾಗತ್ತೆ. ಆಗ ಸುತ್ತಮುತ್ತ ಹಳ್ಳಿಗಳಲ್ಲಿ ಅಂದರೆ ದಾಸರಹಳ್ಳಿ, ಈ ಕಡೆ ಹೊಸಕೆರೆಹಳ್ಳಿ, ಗುಟ್ಟಹಳ್ಳಿ, ಮಾವಳ್ಳಿ, ಈ ಥರ ಎಲ್ಲೆಲ್ಲಿ ಹಳ್ಳಿಗಳು ನಮ್ಮ ಬೆಂದಕಾಳೂರಿನಲ್ಲಿತ್ತೋ ಅಲ್ಲೆಲ್ಲ ಬೆಳೆದಂತಹ ಒಂದು ಪವಿತ್ರವಾದ ಬಡವರ ಬಾದಾಮಿ ಅಂತ ಕರೆಸಿಕೊಳ್ಳುವಂತಹ ಕಡಲೆಕಾಯಿ ಬಂದು ಇಲ್ಲಿ ಬಂದು ನೈವೇದ್ಯವಾಗಿ ಬಸವಣ್ಣನಿಗೆ ಕೊಟ್ಟು ಹಾಗೂ ಗಣಪತಿಗೆ ಕೂಡ ದೊಡ್ಡ ಗಣಪತಿಗೆ ಅಭಿಷೇಕವನ್ನಾಗಿ ಮಾಡಿ ನಂತರ ಇಲ್ಲಿ ಮಾರಲು ಶುರು ಮಾಡ್ತಾರೆ. ಇದು ನಮ್ಮ ಕಡಲೆಕಾಯಿ ಪರಿಷೆಯ ಒಂದು ಇತಿಹಾಸ. ಹಾಗೆ ನಂತರ ನಮ್ಮ ಕೆಂಪೇಗೌಡರು 1537ರಲ್ಲಿ ಇದನ್ನು ಒಂದು ಚಿಕ್ಕ ಗುಡಿಯಾಗಿದ್ದಿದ್ದನ್ನು ದೊಡ್ಡ ಗುಡಿಯಾಗಿ, ದೊಡ್ಡ ಕಟ್ಟಡವಾಗಿ, ದೇವಾಲಯವಾಗಿ ನಿರ್ಮಿಸಿ ಅವರು ಒಂದು ಜೀರ್ಣೋದ್ಧಾರವನ್ನು ಮಾಡ್ತಾರೆ. ನಂತರ ಈ ಬಸವಣ್ಣ 20 ಅಡಿ ಉದ್ದ ಹಾಗೂ 15 ಅಡಿ ಅಗಲ ಇರೋದ್ರಿಂದ ಇದು ವರ್ಷಕ್ಕೆ ವರ್ಷಕ್ಕೆ ಬೆಳೀತಾ ಹೋಗ್ತಾ ಇರುತ್ತೆ. ಬೆಳೀತಾ ಹೋಗ್ತಾ ಇರೋದ್ರಿಂದ ಪೂಜೆ ಮಾಡಲು ಕಷ್ಟ ಆಗುತ್ತೆ ಅಂತ ಹೇಳಿ ತ್ರಿಶೂಲದ ರೂಪದಲ್ಲಿ ಅಲ್ಲಿ ತಲೆಯ ಮೇಲೆ ಕಬ್ಬಿಣವನ್ನು ಸಲಿಗೆಯಿಂದ ಕುಟ್ಬಿಡ್ತಾರೆ. ಆಗ ಬೆಳೆಯೋದು ಕಮ್ಮಿ ಆಗಿದೆ. ಈಗ ಬೆಳೆಯೋ ಬಸವಣ್ಣ ಆಗಿಲ್ಲ, ಸ್ಥಿತವಾಗಿ ಹೇಗಿದೆಯೋ ಹಾಗೆ ಇರೋದ್ರಿಂದ ಅದನ್ನು ಶಿವನರು ವಾಹನವಾಗಿ ಬಸವಣ್ಣನನ್ನು ಕಾರ್ತಿಕ ಮಾಸದಲ್ಲಿ ಹಾಗೂ ವಿಶೇಷವಾದ ಪ್ರದೋಷ ಸಮಯದಲ್ಲಿ ಅವರನ್ನು ಪೂಜೆ ಮಾಡ್ತೀವಿ. ಅದರಂತೆ ಈ ಕಡಲೆಕಾಯಿ ಪರಿಷೆ ನಮ್ಮ ಬೆಂದಕಾಳೂರಿನಲ್ಲಿದ್ದ ಬೆಂಗಳೂರಿನ ಸಿಲಿಕಾನ್ ಸಿಟಿಯ ಜನಗಳಿಗೆ ಒಂದು ಊರ ಹಬ್ಬ ಇದ್ದಂಗೆ. ಅದರಿಂದ ಎಷ್ಟೋ ಮಕ್ಕಳಿಗೆ ಆಟಗಳು, ತಿನ್ನಲಿಕ್ಕೆ ನಾನಾ ತರಹದ ತುಂಬ ಟೇಸ್ಟಿಯಾಗಿರುವಂತಹ, ರುಚಿಕರವಾಗಿರುವಂತಹ ಎಷ್ಟೋ ರೀತಿಯಾದ ಆಹಾರ ಪದಾರ್ಥಗಳು ದೊರಕತ್ತೆ. ಆಟ ಆಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಾಯಂಕಾಲ ದೀಪಾಲಂಕಾರಗಳೆಲ್ಲ ಇರ್ತವೆ. ಹಾಗೂ ನಾನಾ ತಳಿಗಳ ಎಷ್ಟೆಷ್ಟೋ ತಮಿಳುನಾಡು, ತುಮಕೂರು, ಮಂಡ್ಯ, ಹಾಸನ, ಚಾಮರಾಜನಗರ ಈ ಕಡೆ ಎಲ್ಲ ಬೆಳೆದಂತಹ ಒಂದು ವಿಶಿಷ್ಟವಾದ ತಳಿಗಳ ಕಡಲೆಕಾಯನ್ನು ತಂದು ರೈತರು ಮಾರ್ತಿರ್ತಾರೆ. ಆದ್ದರಿಂದ ಇದು ನಮ್ಮ ಬೆಂಗಳೂರಿಗೆ ಒಂದು ವಿಶಿಷ್ಟವಾದಂತಹ ದಿನ. ಆದ್ದರಿಂದ ಕಡಲೆಕಾಯಿ ಪರಿಷೆಗೆ ಯಾರು ಹೋಗ್ತಾರೆ ಅಂತ ಬೇಜಾರಿಸ್ಕೊಳ್ಳೋರು ತುಂಬ ಜನ ಇದ್ದಾರೆ. ಅಂದರೆ ಇಂತಹ ಒಂದು ಸೊಗಡು, ಇಂತಹ ಒಂದು ಪುರಾತನವಾದ ಒಂದು ಇತಿಹಾಸವುಳ್ಳ ಒಂದು ವಿಶಿಷ್ಟವಾದ ಹಬ್ಬ ನಮ್ಮಲ್ಲಿದೆ ಅಂತ ಹೇಳಿದಾಗ ನಾವು ಅದನ್ನು ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಆದ್ದರಿಂದ ಎಲ್ಲರೂ ಈ ಕಡಲೆಕಾಯಿ ಪರಿಷೆಗೆ ಹೋಗಿ ಕಡಲೆಕಾಯಿ ಒಂದಾದರೂ ತಿಂದು ಅಲ್ಲಿಯೇ ಸಿಪ್ಪೆಯನ್ನು ಬಿಟ್ಟು ಬಂದರೆ ಆ ಸಿಪ್ಪೆಯನ್ನು ಕೂಡ ಬಸವಣ್ಣ ಅದನ್ನು ತಿಂದು ನಮ್ಮನ್ನು ಆಶೀರ್ವಾದ ಮಾಡ್ತಾನೆ ಅಂತ ಎಷ್ಟೋ ಜನ ಹೇಳ್ತಾರೆ. ಇದು ಇತಿಹಾಸದಲ್ಲೂ ಕೂಡ ಇರೋದ್ರಿಂದ ನಮ್ಮ ಇತಿಹಾಸವನ್ನು ಉಳಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಆದ್ದರಿಂದ ಎಲ್ಲರೂ ಕೂಡ ಕಡಲೆಕಾಯಿ ಪರಿಷೆಗೆ ಹೋಗಿ ತಮ್ಮ ತಮ್ಮ ಇಷ್ಟದ ಆಟಗಳನ್ನು ಆಡಿ ಹಾಗೂ ಸಿಹಿ ಖಾದ್ಯಗಳನ್ನು ಹಾಗೂ ಖಾರದ ಖಾದ್ಯಗಳನ್ನು, ಸಿಹಿ ಪದಾರ್ಥಗಳನ್ನು ತಿಂದು ಕಡಲೆಕಾಯನ್ನು ಅಲ್ಲೇ ಸ್ವಲ್ಪ ತಿಂದು ನಂತರ ಮನೆಗೂ ತೊಗೊಂಡು ಬನ್ನಿ ಅಂತ ಹೇಳ್ತಾ ಈ ಒಂದು ವಿಶಿಷ್ಟವಾದ ಕಡಲೆಕಾಯಿ ಪರಿಷೆಯ ಹಿಂದಿನ ರಹಸ್ಯದ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.